ಮುಡಾ ಅಧ್ಯಕ್ಷ ನಹೀಂ ನೇತೃತ್ವದಲ್ಲಿ ನಗರಸಭಾ ಸದಸ್ಯರು ಮತ್ತು ಯುವ ಕಾಂಗ್ರೆಸ್ ಕಾರ್ಯಕರ್ತರು ನಗರದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯದಲ್ಲಿ ಶಾಸಕ ರವಿಕುಮಾರ್ ಗೌಡ ಹೆಸರಿನಲ್ಲಿ ಅರ್ಚನೆ, ಅಭಿಷೇಕ, ಪೂಜೆ ಸಲ್ಲಿಸಿದರು. ಆಯಸ್ಸು ಆರೋಗ್ಯ ವೃದ್ಧಿಗಾಗಿ ಪ್ರಾರ್ಥಿಸಿದರು. ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ನಲ್ಲಿರುವ ಗರ್ಭಿಣಿ ಬಾಣಂತಿಯರಿಗೆ ಹಣ್ಣು ಹಂಪಲು ವಿತರಿಸಿದರು.
ಇವತ್ತು ನಮ್ಮ ಶಾಸಕರಾದ ರವಿಕುಮಾರ್ ಗೌಡರ ಹುಟ್ಟುಹಬ್ಬ ಇವತ್ತು. ಒಳ್ಳೇದು ಮಾಡಲಿ ಅಂತ ಆಶೀರ್ವದಿಸಿ. ಶಾಸಕರಾದಂಥ ರವಿಕುಮಾರ್ ಗೌಡರ ಹುಟ್ಟುಹಬ್ಬ ಇವತ್ತು. ಅದ್ರ ಪ್ರಯುಕ್ತ ಎಲ್ರಿಗೂ.
ಬಳಿಕ ಮಾತನಾಡಿದ ಮುಡಾ ಅಧ್ಯಕ್ಷ ನಹೀಂ, ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಭಿವೃದ್ಧಿ ಕಾಣದಿರುವುದನ್ನು ಶಾಸಕರಾದ ರವಿಕುಮಾರ್ ಗೌಡ ಅವರು ಮಾಡಿಸ್ತಾ ಇದ್ದಾರೆ. ನಗರ ಅಭಿವೃದ್ಧಿಗೂ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ ಎಂದರು. ಮಂಡ್ಯ ಜಿಲ್ಲಾ ಕೇಂದ್ರ, ಮಂಡ್ಯ ವಿಧಾನಸಭಾ ಕ್ಷೇತ್ರ ಮತ್ತು ನಗರ ವ್ಯಾಪ್ತಿಯ ಅಭಿವೃದ್ಧಿಗೆ ಹೊಸ ಬದಲಾವಣೆ ತರ್ತಿದ್ದಾರೆ. ಅವರ ಕನಸುಗಳು ಈಡೇರಲಿ, ದೇವರು ಅವರಿಗೆ ಶಕ್ತಿ ಮತ್ತು ರಾಜಕೀಯ ಭವಿಷ್ಯ ವೃದ್ಧಿಸಲಿ. ಜನರ ಸಮಸ್ಯೆಗಳಿಗೆ ಸ್ಪಂದನೆ, ರಸ್ತೆಗಳ ಅಭಿವೃದ್ಧಿಯೊಂದಿಗೆ ಬಡವರ ಪರ ಧ್ವನಿಯಾಗಿದ್ದಾರೆ ಅಂತ ನುಡಿದರು. ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯದಲ್ಲಿ ಸಚಿವರಾಗುವ ಅವಕಾಶ ಅವರಿಗೆ ಲಭ್ಯವಾಗಲಿ. ಬಡವರ ಬಗ್ಗೆ ಕಾಳಜಿ ವಹಿಸ್ತಾರೋ ಅದೇ ರೀತಿ ಕ್ಷೇತ್ರಾಭಿವೃದ್ಧಿಗೂ ಆದ್ಯತೆ ನೀಡ್ತಾರೆ ಅಂತ ತಿಳಿಸಿದರು.
ಪಿ ರವಿಕುಮಾರ್ ಗೌಡ ಅವರ ಹುಟ್ಟುಹಬ್ಬ ವಿಚಾರಣೆಯಾಗಿ ವಿಶೇಷವಾಗಿ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಆಮೇಲೆ ದೊಡ್ಡ ಆಸ್ಪತ್ರೆಯಲ್ಲಿ ಹಣ್ಣು ವಿತರಣೆ ಮಾಡೋಂಥ ಕಾರ್ಯಕ್ರಮನ ಎಲ್ಲ ನಮ್ಮ ನಗರಸಭೆ ಸದಸ್ಯರುಗಳು, ಆಮೇಲೆ ನಮ್ಮ ಮೂಡಾ ಸದಸ್ಯರುಗಳು, ಆಮೇಲೆ ನಮ್ಮ ಬ್ಲಾಕ್ ಅಧ್ಯಕ್ಷರು ರುದ್ರಪ್ಪ ಅವರು, ಆಮೇಲೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ಮಂಜಣ್ಣ ಅವರು, ಅಶೋಕಣ್ಣ ಅವರು, ಅಂಜನಕ್ಕ ಅವರು, ಎಲ್ಲರೂ ಕೂಡ, ವಿಜಯ್ ಅವರು ಎಲ್ಲರೂ ಕೂಡ ಸೇರಿ ಇವತ್ತು ವಿಶೇಷವಾಗಿ ಪೂಜೆ ಮಾಡಿಸಿ, ಏನು ನಮ್ಮ ಶಾಸಕರು ಇವತ್ತು ನಮ್ಮ ತಾಲೂ ಮಂಡ್ಯ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ಏನು ಅಭಿವೃದ್ಧಿ ಇಪ್ಪತ್ತೈದು ವರ್ಷದಿಂದ ಕಂಡಿರಲಿಲ್ಲ ಜನ, ಅದನ್ನು ಏನು ಇವತ್ತು ಬದಲಾವಣೆ, ಮಂಡ್ಯನ ಬದಲಾವಣೆ ಮಾಡಬೇಕು ಅಂತ ಏನು ಅವ್ರ ಆಸೆ ಇತ್ತು, ಇಪ್ಪತ್ತೈದು ವರ್ಷದಿಂದ ಯಾರೋ ಮಾಡೋಕ್ಕಾಗ್ದಿರೋ ಕೆಲಸವ ಇವತ್ತೆಲ್ಲರೂ ನೋಡ್ತಾ ಇದ್ದೀರಾ ನೀವು. ರೋಡ್ ಆಗ್ಬೋದು, ಪ್ರತಿಯೊಂದು ಸಮಸ್ಯೆ ಆಗ್ಬೋದು, ಬಡವ್ರ ಪ ಬಡವ್ರ ಪರ ಹೆಚ್ಚಾಗಿ ಕಾಳಜಿ ವಹಿಸಿದಂಥ ಶಾಸಕರು ನಮ್ಮ ಪಿ ವಿ ರವಿಕುಮಾರ್ ಗೌಡ ಅವರು. ಅವರು ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಅವ್ರಿಗೆ ಮುಂದಿನ ದಿವಸದಲ್ಲಿ ಒಳ್ಳೆಯ ಅಧಿಕಾರ, ಈ ಜಿಲ್ಲೆಗೆ ಒಳ್ಳೆಯ ಸಚಿವರಾಗಿ ಒಳ್ಳೆಯ ಅಧಿಕಾರನ ಕೊಳ್ಳಿ ಭಗವಂತ ಅಂತ ಹೇಳ್ತಾ, ಹಂಗೆ ಬಡವ್ರ ಪರ ಏನು ಕಾಳಜಿ ವಹಿಸ್ತವ್ರೋ ಅದೇ ಅವ್ರಿಗೆ ವಿಶ್ವಾಸ, ಅದೇ ರೀತಿಲಿ ಕಾಳಜಿ ಮಡಿಕೊಂಡು ನಮ್ಮ ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಡವ್ರಿಗೋಸ್ಕರ ಏನು ಇವತ್ತು ಮಾಡ್ತಾವ್ರೆ ಆ ಕೆಲಸಗಳು, ಅಭಿವೃದ್ಧಿಗಳು, ಅದೇ ಅವ್ರು ಭಗವಂತ ಮಾ ಶಕ್ತಿ ಕೊಳ್ಳಿ, ಮಾಡಲಿ.
ನಗರಸಭಾ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಎಚ್ ಎಸ್ ಮಂಜು ಹಾಗೂ ನಗರಸಭಾ ಸದಸ್ಯೆ ಪೂರ್ಣಿಮಾ ಶುಭ ಕೋರಿದರು.
ನಮ್ಮ ಜನಪ್ರಿಯ ಶಾಸಕರಾದಂಥ ರವಿಕುಮಾರ್ ಗೌಡರವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಹಾಗೂ ಅವರ ಹಿತೈಷಿಗಳು ಎಲ್ಲ ಬಂದು ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಸುಧಾ ಮಾಡಿದ್ದೇವೆ. ಏಕೆ ಅಂತಂದರೆ ತಮಗೆಲ್ಲ ಗೊತ್ತಿರೋ ವಿಷಯ, ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣಾಜಿಯವರವರ ಮರಣದಿಂದ ನಾವು ಅದ್ಧೂರಿಯಾಗಿ ಬರ್ತಡೇ ಮಾಡೋದು ಬೇಡ ಅಂತೇಳಿ ಶಾಸಕರ ಅಭಿಪ್ರಾಯ. ಹಾಗಾಗಿ ನಾವು ಸುಧಾ ಇದನ್ನು ಸಿಂಪಲ್ಲಾಗಿ ಮಾಡಬೇಕು. ಆಮೇಲೆ ಯಾವುದೇ ಆರೋ ತುರಾಯಿಗಳು ಹಾಕಬೇಡಿ, ಅದರ ಬದಲಾಗಿ ಬಡವರು ಬಡವರಿಗೆ ಹಣ್ಣು ಹಂಪಲುಗಳ ವಿತರಣೆ ಆಗ್ಬೋದು, ವಯೋವೃದ್ಧರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು ಹಾಗೂ ಬಾಣಂತಿಯರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಇದೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಅಂತ ಹೇಳಿ ನಮ್ಮನೆ ಶಾಸಕರು ಅವರ ಅಭಿಪ್ರಾಯವಾಗಿತ್ತು. ಅದೇ ರೀತಿ ನಮ್ಮೆಲ್ಲ ಕಾರ್ಯಕರ್ತರುಗಳು ಒಗ್ಗೂಡಿ ಅವರ ಬರ್ತಡೇ ಪ್ರಯುಕ್ತ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮಕ್ಕೆ ಈಗ ಇನ್ನೇನು ಚಾಲನೆ ಸುಧಾ ನಮ್ಮ ಮೂಡ ಅಧ್ಯಕ್ಷರು ಕೊಡ್ತಾರೆ. ಹಾಗಾಗ್ಲಾಗಿ ನಮ್ಮ ಜನಪ್ರಿಯ ಶಾಸಕರು ಈ ನಡೆದಂಥ ಸಮ್ಮೇಳನವನ್ನು ಬಾಲಿ ಬಹಳ ಎಲ್ಲ ಸಾರ್ವಜನಿಕರೆಲ್ಲ ಒಡಗೂಡಿ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದ್ದೀರಿ. ಅದೇ ರೀತಿ ಓಟ, ಕನ್ನಡಕ್ಕಾಗಿ ಓಟ ಎಂಬ ಮ್ಯಾರಥಾನನ್ನು ಸುಧಾ ಒಂದು ಯಶಸ್ವಿಯಾಗಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸುಧಾ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ, ಮಂಡ್ಯ ವಿಧಾನಸಭಾ ಕ್ಷೇತ್ರಗಳಲ್ಲಿ. ಇನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟ ಭಗವಂತ ಕಾಪಾಡಲಿ ಅಂತೇಳಿ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಸುಧಾ ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ
ಈ ದಿನ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಪಿ ರವಿಕುಮಾರ್ ಗೌಡ ಅವರವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಅವರಿಗೆ ಹೆಚ್ಚಿನ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಆಮೇಲೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಅವರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಅವ್ರು ಹೇಳ್ದಂಗೆ ಎಸ್ ಎಂ ಕೃಷ್ಣ ಸರ್ ಮತ್ತು ಏನು ಮನಮೋಹನ್ ಸಿಂಗ್ ಜಿ ಅವರು ಮರಣ ಹೊಂದಿರೋದ್ರಿಂದ, ಅಂದರೆ ಅವರು ಅಗಲಿರೋದ್ರಿಂದ ಅವರು ಯಾವುದೇ ರೀತಿಯ ಆಡಂಬರದಿಂದ ಹುಟ್ಟುಹಬ್ಬನ ಆಚರಿಸೋದು ಬೇಡ, ಸಹಜವಾಗಿ ಸಿಂಪಲ್ಲಾಗಿ ಅಂದರೆ ಆಚರಣೆನೇ ಬೇಡ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರ ಶ್ರೇಯಸ್ಗೋಸ್ಕರ ಈ ದಿನ ನಾವಿಲ್ಲಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಇದಾದ ನಂತರ ನಾವು ಜಿಲ್ಲಾಸ್ಪತ್ರೆಯಲ್ಲಿ ಹಣ್ಣು ಹಂಪಲ ಕಾರ್ಯ ವಿತರಿಸೋ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಆಯಸ್ಸನ್ನು ನೀಡಿ ಈ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ ಈಗಾಗಲೇ ಆಗಿದ್ದಾರೆ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಿ.
ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಮಂಜು, ಶ್ರೀಧರ್, ಮಂಗಳ, ಪವಿತ್ರ, ಸೌಭಾಗ್ಯ, ಗೀತಾ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಉಪಾಧ್ಯಕ್ಷರಾದ ನೀಲಾಮೂರ್ತಿ, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ವಿಜಯ್ ಕುಮಾರ್, ಚಂದಗಾಲು ವಿನಯ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಶೋಕ್, ಉಮಡಳಿ ಉಮೇಶ್, ಆಟೋ ಕೃಷ್ಣ, ಚಿಕ್ಕಮಂಡ್ಯ ಮೋಹನ್, ವೀಣಾ, ವಿಜಯಲಕ್ಷ್ಮಿ, ಜಯಲಕ್ಷ್ಮಿ ಮತ್ತಿತರರು ಹಾಜರಿದ್ದರು.